ನಾವು ಸರ್ವೇ ಸಾಮಾನ್ಯವಾಗಿ ಸುತ್ತಮುತ್ತಲ ಜಗತ್ತಲ್ಲಿ ಅಥವಾ ನಮ್ಮ ಜೊತೆಯಲ್ಲೇ ನಾವು ನೋಡೋದು ಅಂದ್ರೆ ಇಂಗ್ಲಿಷ್ ಕಡ್ಡಾಯ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇಂಗ್ಲಿಷ್ ಮಾತನಾಡಲೇಬೇಕು, ಇಂಗ್ಲಿಷ್ ಬರದೇ ಇದ್ರೆ ತುಂಬಾ ಕೀಳಾಗಿ ಆ ಮನುಷ್ಯನನ್ನ ನೋಡೋದಕ್ಕೆ ಶುರು ಮಾಡಿದ್ದಾರೆ. ಹಿಂಗಾಗಿ ಇಂಗ್ಲಿಷ್ ಕೂಡ ಇವತ್ತು ವಿಶ್ವ ಭಾಷೆ ಆಗ್ಬಿಟ್ಟಿದೆ. ಅದಕ್ಕೆ ಕಾರಣ ಏನಂತೀರಿ?
ಮಡಿವಂತಿಕೆ ಇಲ್ಲದ ಭಾಷೆ ಇಂಗ್ಲೀಷು.
ಹ್ಮ್
ಯಾವ ಒಂದು ಭಾಷೆಗೆ ನಾವೊಂದು ಚೌಕಟ್ಟನ್ನು ಮಾಡಿ ಕುತ್ಕೋತೀವೋ, ಯಾವ ಭಾಷೆಗೆ ಆಕಾರ ಉಕಾರ ಮಹಾಪ್ರಾಣ ಅಲ್ಪಪ್ರಾಣ ಅಂತ ಕೆಲವರು ಟೀಕೆ ಮಾಡ್ತಾರೆ.
ಹ್ಮ್ ಹೌದು.
ಆ ಅಲ್ಪಪ್ರಾಣ ಮಹಾಪ್ರಾಣವನ್ನ ನಿಮ್ಮ ಭಾಷೆ ಬೆಳೆಸ್ಲಿಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್ ಹೌದು.
ಯಾಕೆಂದ್ರೆ ಭಾಷೆಯನ್ನ ಬಳಸಬೇಕು.
ಹ್ಮ್
ನಮ್ಮ ಭಾಷೆಯನ್ನು ಇನ್ನೊಂದಷ್ಟು ಸಮೃದ್ಧವಾಗಿ ಕಟ್ಟಬೇಕು ಅಂದರೆ, ಈಗ ಇಂಗ್ಲೀಷ್ ಎಲ್ಲಿಂದ ಬಂತು, ಇಂಗ್ಲೀಷಿಗೆ ಮೂಲ ಯಾವುದು ಅಂತ ಕೇಳಿದ್ರೆ, ಇಡೀ ದೇಶದ ಅನೇಕ ಭಾಷೆಗಳ ಮೂಲವೇ ಇಂಗ್ಲೀಷು ಅಲ್ವಾ?
ಹ್ಮ್ ಹ್ಮ್ ಹೌದು.
ಎಲ್ಲ ಭಾಷೆಗಳಿಂದ ತಗೊಂಡಂಥ ಬೇಕಾದಂಥ ಪದಗಳ ಬಳಕೆಯಿಂದಾಗಿ ಇಂಗ್ಲೀಷು ಇವತ್ತು ವಿಶ್ವ ಭಾಷೆಯಾಗಿ ನಮ್ಮ ಮುಂದೆ ಇದೆ.
ಹ್ಮ್ ಹೌದು. ಹ್ಮ್
ಇಂಗ್ಲೀಷ್ ಕಲ್ತ್ರೆ ವಿಶ್ವದಲ್ಲಿ ಬದುಕಬಹುದು ಅನ್ನುವ ನಂಬಿಕೆ ಇಂಗ್ಲೀಷ್ ಭಾಷೆ ಹುಟ್ಟಾಕಿದೆ.
ಹ್ಮ್ ಹ್ಮ್
ಹಾಗೆಯೇ ಒಂದು ಭಾಷೆ ಪ್ರಪಂಚವನ್ನು ತಲುಪಬೇಕು ಅನ್ನೋದಾದರೆ ನಾವು ಮಡಿವಂತಿಕೆಯನ್ನು ಬಿಟ್ಟು ಭಾಷೆಯನ್ನು ಬಳಸುವ ರೀತಿ ನೀತಿಗಳನ್ನು ಕಲ್ತ್ಕೊಂಡ್ರೆ ಆಗ ಆ ಭಾಷೆ ಬೆಳೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಹೌದು.
ಹಾಗಾಗಿ ಇವತ್ತು ಆ ಎಲ್ಲವನ್ನ ಮೀರಿ ನಿಂತಂಥ ಭಾಷೆ ಇಂಗ್ಲೀಷ್ ಆಗಿರೋದ್ರಿಂದ ಬಹುತೇಕ ಇಂಗ್ಲೀಷಿಗೆ ಎಲ್ಲರನ್ನೂ ಸೆಳೀತಾ ಇದ್ದ ಕಾರಣ, ಯಾಕೆಂದರೆ ಈ ಕೇಳ್ತಾರೆ, ನಿಮ್ಮ ಭಾಷೆ ನನಗೆ ಬದುಕೊಡುತ್ತಾ ಅಂತ ಕೇಳ್ತಾರೆ.
ಹ್ಮ್
ಹಾಗಾಗಿ ನಾನು ಇಂಗ್ಲೀಷ್ನ ಒಪ್ಕೋತೀನಿ ಹಪ್ಕೋತೀನಿ ಅಂತಾರೆ.
ಹ್ಮ್ ಹ್ಮ್
ಹಾಗಾಗಿ ನಾನು ಕರ್ನಾಟಕದಲ್ಲಿ ಏನು ಹೇಳಲಿಕ್ಕೆ ಕೊರಟೆ ಕರ್ನಾಟಕದ ಸರ್ಕಾರಕ್ಕೆ ಅನ್ನೋದಾದರೆ, ಕನ್ನಡ ಅನ್ನೋದು ಒಂದು ಭಾಷೆ ಆಗದೆ ಅದು ಬದುಕಿನ ಭಾಷೆ ಆಗಬೇಕು, ಅದು ಅನ್ನದ ಭಾಷೆ ಆಗಬೇಕು.
ಹ್ಮ್ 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 ಹೌದು.
ಕನ್ನಡಿಗರು ಕರ್ನಾಟಕದಲ್ಲಿ ಬದುಕೋರು ಕನ್ನಡವನ್ನು ಬಳಸುವಂಥ ಬೆಳೆಸುವಂಥ ಭಾಷೆ ಆದಾಗ ಭಾಷೆ ತನ್ನ ಶಕ್ತಿಯ ಪ್ರಭಾವವನ್ನು ಬೇರೆ ಕಡೆ ಎಲ್ಲ ಕಡೆ ಅರಳಿಸೋಕ್ಕೆ ಸಾಧ್ಯ ಆಗತ್ತೆ.
ಹ್ಮ್
ಇಲ್ಲದೆ ಹೋದರೆ ನಾವು ಮಡಿವಂತಿಕೆಯ ಮಾಡಿ ನಾವಷ್ಟೇ ಕನ್ನಡವನ್ನು ಮಾತಾಡ್ತೀವಿ, ಆಕಾರ ಉಕಾರಗಳನ್ನು ಇಟ್ಕೊಂಡು ಮಾತಾಡ್ತೀವಿ, ಮಹಾಪ್ರಾಣ ಅಲ್ಪ ಪ್ರಾಣಗಳನ್ನ ಇಟ್ಕೊಂಡು ಮಾತಾಡ್ತೀವಿ.
ಹ್ಮ್
ಅವ್ರಿಗೆ ಅಲ್ಪ ಪ್ರಾಣ ಗೊತ್ತಿಲ್ಲ, ಮಹಾಪ್ರಾಣ ಗೊತ್ತಿಲ್ಲ, ಆಕಾರ ಉಕಾರಗಳು ಗೊತ್ತಿಲ್ಲ ಅಂತ ನೀವು ಮಾತಾಡಿಕೊಂಡು ನೀವೇನೋ ಭಾರಿ ಸಾಹಿತ್ಯ ಸಂಸ್ಕೃತಿ ಅಂತೇಳಿ ನೀವೊಂದು ಚೌಕಟ್ಟಲ್ಲಿ ಕೂತು ಆ ಭಾಷೆಯನ್ನು ಇಟ್ಕೊಳ್ಳೋದಾದರೆ ಭಾಷೆಯ ಬೆಳವಣಿಗೆ ಕಷ್ಟ ಆಗತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ಇವತ್ತು ರಾಷ್ಟ್ರಕವಿ ಅಂತೀವಿ ನಾವು, ಯಾರನ್ನ ಅಂತೀವಿ?
ಹೌದು.
ಕುವೆಂಪು ಅವ್ರನ್ನ ಅಂತೀವಿ. ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಬೇಕು ಅಂದರೆ, ಕುವೆಂಪು ಕೇವಲ ರಾಷ್ಟ್ರಕವಿ ಅಲ್ಲ, ವಿಶ್ವಕವಿ ಕುವೆಂಪು. ಅವರ ಅನಿಕೇತನ ಓ ನನ್ನ ಚೇತನ, ಅದು ರಾಷ್ಟ್ರದ ಪ್ರಪಂಚದ ಅನೇಕ ಭಾಷೆಗಳಿಗೆ ತರ್ಜಿಮೆ ಆದಂಥದ್ದು.
ಹೌದು.
ಹಾಗಾಗಿ ಕುವೆಂಪು ವಿಶ್ವಕವಿ ಆಗ್ತಾರೆ. ಹಾಗೆ ಬಸವಣ್ಣವರು ವಿಶ್ವಗುರು ಆಗ್ತಾರೆ.
ಹ್ಮ್ ಹ್ಮ್
ದಯವಿಲ್ಲದ ಧರ್ಮ ಅನ್ನೋದು 12ನೇ ಶತಮಾನಕ್ಕೆ ಇಡೀ ಪ್ರಪಂಚದ ವಿಶ್ವಮಾನವ ಸಂದೇಶವನ್ನು ಕೊಟ್ಟವರು ವಿಶ್ವಗುರು ಬಸವಣ್ಣವರು. 21ನೇ ಶತಮಾನಕ್ಕೆ ಅದೇ ವಿಶ್ವಮಾನವ ಸಂದೇಶ ಕೊಟ್ಟವರು ರಾಷ್ಟ್ರಕವಿ ಕುವೆಂಪು.
ಹೌದು.
ಹಾಗಾಗಿ ಕನ್ನಡ ವಿಶ್ವಮಟ್ಟದಲ್ಲಿ ವಿಜೃಂಭಿಸ್ತಾ ಇದೆ ಅನ್ನೋದಾದರೆ ಆ ಕುವೆಂಪು ಇರ್ಬೋದು, ಆ ವಿಶ್ವ ಗುರು ಬಸವಣ್ಣ ಇರ್ಬೋದು.
ಹ್ಮ್
ಹಾಗಾಗಿ ಕನ್ನಡ ಇವತ್ತು ವಿಶ್ವಮಟ್ಟದಲ್ಲಿ ಅಲ್ಲೆಲ್ಲ ವಿಜೃಂಭಿಸೋಕ್ಕೆ ಆ ಕಾರಣ ಆಯ್ತಲ್ಲ.
ಹ್ಮ್
ಅವ್ರು ಯಾರು ಮಡಿವಂತಿಕೆಯನ್ನು ಇಟ್ಕೊಂಡರಲ್ಲ, ಅದನ್ನೆಲ್ಲನ ಧಿಕ್ಕರಿಸಿ, ಜಾತಿ ಧರ್ಮ ಎಲ್ಲವನ್ನ ಧಿಕ್ಕರಿಸಿ, ಎಲ್ಲರೂ ಕನ್ನಡವನ್ನು ಹಪ್ಕೊಳ್ಳಿ, ಎಲ್ಲರೂ ಕನ್ನಡವನ್ನು ಒಪ್ಕೊಳ್ಳಿ, ಎಲ್ಲರೂ ಕನ್ನಡವನ್ನು ಬಳಸುವಂಥದ್ದು ಆಗಲಿ ಅಂದಿದ್ದಕ್ಕೆ ಅವರು ವಿಶ್ವಗುರು ಆದರು, ಅವರು ವಿಶ್ವ ಕವಿ ಆದರು.
ಹೌದು. ಹ್ಮ್ ಹ್ಮ್ ಹೌದು.
ಹಾಗಾಗಿ ಕನ್ನಡ ಹಾಗೆ ಬೆಳಿಬೇಕಾಗತ್ತೆ, ಹಾಗೆ ಬಳಸುವುದಕ್ಕೆ ಕನ್ನಡಿಗರು ಕಾರಣ ಆಗಬೇಕಾಗತ್ತೆ.
ಹ್ಮ್. ಕನ್ನಡಿಗರು ಆ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆ ಇಡಬೇಕು ಅನ್ನೋ ಮಾತನ್ನ ತಾವು ಹೇಳ್ತಾ ಇದ್ದೀರಿ.
ಹೌದು
ಇತ್ತೀಚೆಗೆ ತಮ್ಮ ಹೋರಾಟಗಳನ್ನ ಗಮನಿಸಿದಾಗ ಒಂದು ಪ್ರಶ್ನೆ ಎದುರಾಗುತ್ತೆ. ಅನ್ಯ ರಾಜ್ಯದಿಂದ ವ್ಯಾಪಾರ ಮಾಡೋದಕ್ಕೆ ಬರುವಂತಹ ವ್ಯಾಪಾರಿಗಳು ಇಲ್ಲಿ ಬದುಕು ಕಟ್ಕೊಳ್ಳೋದಕ್ಕೆ ಬಿಡ್ತಾರೆ, ಅದನ್ಯಾಕೆ ನೀವು ಸಹಿಸ್ಕೊಳ್ತಾ ಇಲ್ಲ, ಅದನ್ಯಾಕೆ ನೀವು ವಿರೋಧ ಮಾಡ್ತೀರಿ ಅಂತ.
ಹೌದು, ನಮ್ಮ ನೆಲದಲ್ಲಿ ನಮ್ಮ ಬದುಕು ಇಲ್ಲದೆ ಇದ್ದಾಗ ಇನ್ನೊಬ್ಬರ ಬದುಕನ್ನು ಹ್ಯಾಗೆ ಸಹಿಸ್ಕೊಳ್ಳೋಕ್ಕಾಗತ್ತೆ?
ಹ್ಮ್ ಹ್ಮ್ ಹ್ಮ್
ಇವತ್ತು ನೋಡಿ ಉದಾಹರಣೆ, ಬೆಂಗಳೂರಂಥ ಮಹಾನಗರಕ್ಕೆ ವಲಸೆ ವ್ಯಾಪಾರಿಗಳು ಬಂದರು.
ಹ್ಮ್ ಹ್ಮ್ ಹೌದು.
ಹೌದು, ಒಂದು ನಗರವನ್ನು ಬೆಳಿಬೇಕಾದ್ರೆ ಆ ನಗರಕ್ಕೆ ಅಗತ್ಯ ಇದೆ ಅಂತೇಳಿ ಸಹಿಸ್ಕೊಂಡು ಬಂದರು.
ಹ್ಮ್
ಎಲ್ಲ ಪ್ರಪಂಚದ ದೇಶದ ಎಲ್ಲ ಭಾಗಗಳಿಂದ ವ್ಯಾಪಾರಿಗಳು ಬಂದರು.
ಹ್ಮ್
ಬೆಂಗಳೂರು ಕರ್ನಾಟಕದ ಆರ್ಥಿಕ ಮೂಲವನ್ನು ಗಟ್ಟಿಗೊಳಿಸ್ತು. 65% 70% ಭಾಗ ಕರ್ನಾಟಕದ ಆರ್ಥಿಕವಾದಂಥ ಭಂಡಾರ ಬೆಂಗಳೂರು ಆಯಿತು.
ಹೌದು.
ಅದಕ್ಕೆ ವಿರೋಧ ಇಲ್ಲ.
ಹ್ಮ್
ಆದರೆ ಆ ವಲಸೆ ಬಂದಂಥ ವ್ಯಾಪಾರಿಗಳು ಆಮೇಲೆ ಜಿಲ್ಲಾ ಮಟ್ಟಕ್ಕೆ ಬಂದರು.
ಹ್ಮ್ ಹ್ಮ್
ಜಿಲ್ಲೆಯಲ್ಲಿ ಅವರ ಸಾರ್ವಭೌಮತ್ವವನ್ನು ಬೆಳೆಸಿರು, ಅವರ ವ್ಯಾಪಾರಗಳನ್ನು ಗಟ್ಟಿ ಮಾಡಿಕೊಂಡ್ರು, ಕನ್ನಡಿಗರ ಬದುಕನ್ನು ಹಾಳು ಮಾಡಿದ್ರು.
ಹ್ಮ್ ಹ್ಮ್
ಅಲ್ಲೂ ಮುಗೀತು, ತಾಲೂಕಿಗೆ ಬಂದರು.
ಹ್ಮ್ ಹ್ಮ್
ತಾಲೂಕಲ್ಲಿ ಎಲ್ಲೋ ಕನ್ನಡಿಗರು ಸಣ್ಣ ಪುಟ್ಟ ಉದ್ಯಮಗಳನ್ನ ಕಟ್ಕೊಂಡು ಬದುಕನ್ನು ಕಟ್ಕೊಂಡಿದ್ರು, ಅದನ್ನು ಕಿತ್ಕೊಂಡ್ರು, ಅಲ್ಲೂ ಮುಗಿಸಿರು ಕನ್ನಡಿಗರನ್ನ.
ಹ್ಮ್
ಈಗ ಎಲ್ಲಿಗೆ ಬಂದಿದ್ದಾರೆ? ಕಟ್ಟ ಕಡೆಯ ಹೋಬ್ಳಿಗೆ ಬಂದು ಅಲ್ಲಿಯ ಎಲ್ಲ ಕನ್ನಡದ ವ್ಯಾಪಾರ ಮಾಡ್ತಿದ್ದಂಥ ಕನ್ನಡಿಗರ ಭವಿಷ್ಯವನ್ನ ಅಲ್ಲೂ ಬಂದು ನಾಶ ಮಾಡಿದಾಗ, ಇದನ್ನು ನೀವು ಸಹಿಸ್ಕೊಳ್ಳಿ ಕನ್ನಡಿಗರು, ಅವರು ಭಾರತೀಯರಲ್ವಾ, ನಿಮಗೆ ಹಾಗಾದ್ರೆ ರಾಷ್ಟ್ರಭಕ್ತಿ ಇಲ್ವಾ, ನೀವು ಅದನ್ನು ಸಹಿಸ್ಕೋಬೇಕು ಅನ್ನೋದಾದ್ರೆ ಯಾವ ಸೀಮೆ ರಾಷ್ಟ್ರಭಕ್ತಿ ಅಂತ ಅನ್ಕೋಬೇಕು?
ಹ್ಮ್ ಹ್ಮ್ ಹ್ಮ್
ರಾಷ್ಟ್ರದಿಂದ ವಲಸೆ ಬಂದಂಥ ವ್ಯಾಪಾರಿಗಳನ್ನ ಯಾಕೆ ಸಹಿಸ್ಕೋಬೇಕು? ನನ್ನ ನೆಲದಲ್ಲಿ ನನಗೇ ಬದುಕಿಲ್ಲ ಅನ್ನೋದಾದರೆ, ನಾನೇ ಇಲ್ಲಿ ಬದುಕೋಕ್ ಆಗಲ್ಲ ಅನ್ನೋದಾದ್ರೆ, ನನ್ನ ಭಾಷಾ ಸಾರ್ವಭೌಮತೆ ನನ್ನ ನೆಲದಲ್ಲಿ ಇಲ್ಲ ಅನ್ನೋದಾದ್ರೆ, ನನ್ನ ಭಾಷೆಯ ಜನ ಇಲ್ಲಿ ಸಮೃದ್ಧವಾದ ಬದುಕನ್ನು ಕಟ್ಕೊಳ್ಳಿಕ್ಕೆ ಬೇರೆಯವರಿಂದ ಆಗ್ತಾ ಇಲ್ಲ ಅನ್ನೋದಾದ್ರೆ, ನಾನು ಅದನ್ನು ಸಹಿಸ್ಕೋಬೇಕು ಅಂತ ಯಾರು ಹೇಳಿದ್ರೆ ಆ ಮುಟ್ಟಾಳ್ರಿಗೆ ಒಂದು ಮಾತು ಹೇಳ್ತೀನಿ, ನಾನು ಯಾವುದೇ ಕಾರಣಕ್ಕೂ ಅದನ್ನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ನಾನು ಕನ್ನಡಿಗರಿಗೆ ಕರೆ ಕೊಡ್ತೀನಿ, ನೀವು ಎಲ್ಲ ವ್ಯಾಪಾರಗಳನ್ನ ಮಾಡುವಂಥದ್ದು ಆಗಬೇಕು. ಕನ್ನಡಿಗರು ಸರ್ಕಾರದ ಉದ್ಯೋಗಕ್ಕೆ ಅಂಟ್ಕೊಂಡು ಕೂತ್ಕೊಳ್ಳದೆ ವ್ಯಾಪಾರ ಮನೋಧರ್ಮವನ್ನ ನೀವು ಬೆಳೆಸ್ಕೊಂಡಾಗ ಮಾತ್ರ ನಿಮ್ಮ ಹಸನವಾದಂಥ ಬದುಕನ್ನ ಇಲ್ಲಿ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ಅದಕ್ಕೋಸ್ಕರ ನೀವು ಎಲ್ಲ ಒಂದು ರಾಜ್ಯ ಮಟ್ಟದ ನಗರಗಳಿಂದ ಹಿಡಿದು ಕಟ್ಟ ಕಡೆಯ ಹೋಬಳಿಯವರೆಗೆ ಎಲ್ಲ ತರದ ವ್ಯಾಪಾರಗಳನ್ನ ಯಾವನೋ ಒಬ್ಬ ಮಾರ್ವಾಡಿ, ಯಾವನೋ ಒಬ್ಬ ಗುಜರಾತಿ, ಯಾವನೋ ಒಬ್ಬ ಬಂಗಾಳಿ, ಯಾವನೋ ಒಬ್ಬ ಸಿಂಧಿ ಬಂದು ಮಾಡಕ್ಕೆ ಬಿಡಬೇಡಿ.
ಹ್ಮ್
ಆ ಎಲ್ಲ ವ್ಯಾಪಾರಗಳನ್ನ ಕನ್ನಡಿಗರೇ ಮಾಡುವಂಥದ್ದು ಆಗಬೇಕು.
ಹ್ಮ್
ಬಂಗಾಳಿಗಳು ವ್ಯಾಪಾರ ಮಾಡಕ್ಕೆ ಬಾಂಗ್ಲಾ ಇದೆ, ಇಲ್ಲ ಮಾರ್ವಾಡಿಗಳು ವ್ಯಾಪಾರ ಮಾಡಕ್ಕೆ ರಾಜಸ್ಥಾನ್ ಇದೆ, ಇಲ್ಲ ಗುಜರಾತಿಗಳು ವ್ಯಾಪಾರ ಮಾಡಕ್ಕೆ ಗುಜರಾತಿ ಇದೆ.
ಹ್ಮ್ ಹೌದು
ಆದರೆ ಕನ್ನಡಿಗರು ವ್ಯಾಪಾರ ಮಾಡಕ್ಕೆ ಕರ್ನಾಟಕನೇ ಬೇಕು.
ಹೌದು
ಇನ್ನೆಲ್ಲೋಗಿ ಕನ್ನಡಿಗರು ವ್ಯಾಪಾರ ಮಾಡಕ್ಕಾಗಲ್ಲ, ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಾಗ ನನ್ನ ನೆಲದಲ್ಲಿ ಯಾರಿಗೋ ರತ್ನ ಕಂಬಳಿ ಹಾಸಿ ಅವ್ರನ್ನ ವೈಭವಿಸಿ ಅವ್ರನ್ನ ಬದುಕು ಕಟ್ಕೊಡೋದಾದ್ರೆ ನಮ್ಮ ನೆಲದ ಕನ್ನಡದ ಮಕ್ಕಳ ಬದುಕು ಏನಾಗಬೇಕು?
ಹೌದು.
ಅದಕ್ಕೋಸ್ಕರ ಆ ವಲಸೆ ಉದ್ಯಮಿಗಳನ್ನ ನಾನು ಎಷ್ಟು ಮಟ್ಟಿಗೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿತ್ತೋ ಸಹಿಸ್ಕೊಂಡಿದ್ದೆ. ಆದರೆ ನಮ್ಮ ಬದುಕು ಪಾತಾಳ ಹಿಡಿದಾಗ ಇನ್ನೂ ಸಹಿಸ್ಕೋಬೇಕು ಅಂತ ಯಾರಾದರೂ ಹೇಳಿದ್ರೆ ನಾನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕನ್ನಡಿಗರಿಗೆ ನಾನು ಒಂದು ಕರೆ ಕೊಡೋದು ಏನಂದ್ರೆ, ಎಲ್ಲ ವ್ಯಾಪಾರಗಳನ್ನ ಕಿತ್ಕೊಂಡು ಬೇರೆಯವರಿಂದ ನಿಮ್ಮ ಬದುಕನ್ನ ಗಟ್ಟಿಯಾಗಿ ಕಟ್ಕೊಳ್ಳುವಂತ ಕೆಲಸ ಕನ್ನಡಿಗರು ಮಾಡದೇ ಹೋದ್ರೆ ನಾಳೆ ನಿಮ್ಮ ನೆಲದಲ್ಲೇ ನೀವೇ ಪರಕೀಯರಂತೆ ಬದುಕುವ ದಿನ ಬರುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳಿ ಈ ನಾಡಿನ ಜನರಿಗೆ ಕರೆ ಕೊಡ್ತೀನಿ.